Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, Tula Rashi August ಎರಡ್ ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಗ್ರಹಗಳ ಸಂಚಾರ ಮತ್ತು ನಕ್ಷತ್ರದ ಆಧಾರದ ಮೇಲೆ ತುಲಾ ರಾಶಿಯವರಿಗೆ ಆಗಸ್ಟ್ ತಿಂಗಳಲ್ಲಿ ರಾಜಯೋಗ ಫಲ ಪ್ರಾಪ್ತಿಯಾಗುತ್ತೆ. ಹೇಗೆ ಅಂದ್ರೆ ತ್ರೀ ಗ್ರಹಗಳು ಶುಭ ಫಲಗಳನ್ನ ಕೊಡ್ತಾ ಇದ್ದಾರೆ. ಹಾಗಾದ್ರೆ ತುಲಾ ರಾಶಿಯವರಿಗೆ ಗುರುಬಲ ಇಲ್ವಲ್ಲ ಗುರುಜಿ, ಹೇಗೆ ಹೇಳ್ತೀರಾ ಅಂದಾಗ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡಿ, ನಿಮ್ಗೆಲ್ಲ ವಿಷಯಗಳು ಗೊತ್ತಾಗುತ್ತೆ. ಚಿತ್ತ, ಸ್ವಾತಿ, ವಿಶಾಖ ನಕ್ಷತ್ರ ನೀವೆಲ್ಲ ಜನ್ಮ ನಕ್ಷತ್ರಗಳಾಗಿದ್ರೆ ನೀವೆಲ್ಲ ತುಲಾ ರಾಶಿ ಜಾತಕರು. ಆಮೇಲೆ ಈ ತಿಂಗಳಲ್ಲಿ ಬಹಳ ವಿಶೇಷವಾಗಿ ಒಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ನಾಗರ ಪಂಚಮಿ, ಹದಿನಾರು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ವರಮಹಾಲಕ್ಷ್ಮಿ ವ್ರತ, ಇಪ್ಪತ್ತೊಂದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಇದೆ, ಇಪ್ಪತ್ತಾರು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶ್ರೀ ಕೃಷ್ಣ ಜಯಂತಿ ಕೂಡ ಇದೆ ವಿಶೇಷ. ಹಾಗಾದ್ರೆ ಗ್ರಹಗಳು, ನಾಲ್ಕು ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾರೆ. ಅದರಲ್ಲಿ ಮೂರು ಗ್ರಹಗಳು ನಿಮಗೆ ಶುಭ ಗ್ರಹಗಳ ಶುಭ ಫಲಗಳನ್ನು ಕೊಡೋದ್ರಿಂದ ರಾಜಯೋಗ ಅಂತ ಹೇಳ್ತಾ ಇದ್ದೀನಿ. ಅಂದ್ರೆ ಹದಿನಾರನೇ ತಾರೀಕು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೂರ್ಯ ಕರ್ಕ ರಾಶಿಯಿಂದ, ಅಂದ್ರೆ ಕರ್ಕಾಟಕ ರಾಶಿಯಿಂದ ಸಿಂಹ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಸೂರ್ಯ ದಶಮ ಭಾವದಲ್ಲಿ ಮತ್ತು ಏಕಾದಶ ಭಾವದಲ್ಲಿ ಅತ್ಯಂತ ಶುಭ ಫಲ ಅನ್ನೋದು ತುಲಾ ರಾಶಿಯವರಿಗೆ ಕೊಡ್ತಾನೆ. ಹಾಗಾದ್ರೆ ಮಾರಕ ಸ್ಥಾನ ಹನ್ನೊಂದನೇ ಮನೆ ಅಂತ ಬಾಧಕ ಸ್ಥಾನ ಅಂತಲೂ ಕೂಡ ಕರೀತಾರೆ. ಆದ್ರೆ ಸೂರ್ಯ ಗೋಚಾರದಲ್ಲಿ ಏಕಾದಶ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ತುಲಾ ರಾಶಿಯವರಿಗೆ ಅತ್ಯಂತ ಶುಭ ಫಲ ಅನ್ನೋದು ಪ್ರಾಪ್ತಿಯಾಗುತ್ತೆ. ನಿಮಗೆ ಸೂರ್ಯ ಮಹಾದಶೆ, ಭುಕ್ತಿ, ಅಂತರ್ಭುಕ್ತಿ ನಡೀತಾ ಇದ್ರೆ ಈ ನಾನು ಹೇಳುವಂತಹ ಫಲ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಫಲ ಪ್ರಾಪ್ತಿಯಾಗುತ್ತೆ. ಏಕಾದಶ ಸ್ಥಾನ ಅಂದ್ರೆ ನಿಮ್ಮ ಎಲ್ಲಾ ಮನೋಕಾಮನೆಗಳು ಪೂರ್ಣ ಆಗುತ್ತೆ. ಯಾರಿಗೆ? ರಾಜಕಾರಣಿಗಳಿಗೆ, ಯಾವುದೇ ಲೆವೆಲ್ ಅಲ್ಲಿ ಇರ್ಬೋದು ರಾಜಕಾರಣಿಗಳು, ಗ್ರಾಮ ಪಂಚಾಯಿತಿ ಮೆಂಬರ್ ಇಂದ ಹಿಡಿದು ಮುಖ್ಯಮಂತ್ರಿ, ಪ್ರಧಾನಮಂತ್ರಿಗಳಾಗಿರ್ಬೋದು ನೀವು, ಅಥವಾ ಸರ್ಕಾರದಲ್ಲಿ ಕೆಲಸ ಮಾಡ್ತಾ ಇರ್ಬೋದು. ಸರ್ಕಾರದ ಕೆಲಸಗಳೆಲ್ಲ ಈಡೇರುತ್ತೆ. ಕೆಲವೆಲ್ಲ ಫಂಡ್ಗಳು ನಿಂತೋಗಿರುತ್ತೆ, ಸರ್ಕಾರದಿಂದ ದುಡ್ಡು ತಗೋಬೇಕು ಅಂತ ಪ್ರಯತ್ನ ಮಾಡ್ತಿರ್ತೀರಿ, ಆಗಲ್ಲ. ಈಗ ನೀವು ಪ್ರಯತ್ನ ಪಟ್ರೆ ತುಲಾ ರಾಶಿಯವರಿಗೆ ಹಣಕಾಸು, ಸರ್ಕಾರದ ಸಹಾಯ ನಿಮಗೆ ಪ್ರಾಪ್ತಿಯಾಗುತ್ತೆ.
ನಿಮ್ಮ ಎಲ್ಲಾ ಮನೋಕಾಮನೆಗಳು ಕೂಡ ಪ್ರಾಪ್ತಿಯಾಗುತ್ತೆ. ಸರ್ಕಾರದಿಂದ ನಿಮ್ಗೆ ಲಾಭ ಅನ್ನೋದು ಪ್ರಾಪ್ತಿಯಾಗುತ್ತೆ. ಸೂರ್ಯ ಏಕಾದಶ ಸ್ಥಾನಾಧಿಪತಿ ಏಕಾದಶದಲ್ಲೇ ಸಂಚಾರ ಆಗ್ಬೇಕಾದ್ರೆ ನೀವು ಅನೇಕ ಲಾಭಗಳನ್ನ ಪಡಿಬೋದು. ಅಂದ್ರೆ ಕೈಗೊಂಡ ಕಾರ್ಯಗಳಲ್ಲಿ ಲಾಭ, ಉತ್ತಮ ಆಹಾರ, ವಸ್ತ್ರ ಮತ್ತು ವೈಭವ, ಅನುಕೂಲಗಳು, ಸೌಕರ್ಯಗಳನ್ನ ತುಲಾ ರಾಶಿಯವರು ಈ ಆಗಸ್ಟ್ ತಿಂಗಳಲ್ಲಿ ಪಡಿತೀರಿ. ಆದಾಯಗಳು ಕೂಡ ಹೆಚ್ಚಾಗುತ್ತೆ, ಮಲ್ಟಿಪಲ್ ಆದಾಯ. ಕೆಲವರು ಏನ್ ಮಾಡ್ತೀರಿ, ಒಂದು ಮೇನ್ ವರ್ಕ್ ಕೆಲ್ಸಕ್ಕೆ ಹೋಗೋದು ಬರೋದು, ಆಮೇಲೆ ಸೋಷಿಯಲ್ ಮೀಡಿಯಾಗಳಲ್ಲಿ ಕಾಮಿಡಿ ಮಾಡೋದು, ಸಂಗೀತ ಹೇಳುವಂಥದ್ದು, ಭರತನಾಟ್ಯ ಮಾಡುವಂಥದ್ದು, ಹೀಗೆ ಕೆಲವರು ಲೆಕ್ಚರರ್ಸ್ ಆಗಿದ್ರೆ ಟ್ಯೂಷನ್ಸ್ ಮಾಡೋದು, ಟೀಚರ್ಸ್ಗಳು, ಹೀಗೆ source of side of income ಇರುತ್ತೆ. ಕೆಲವರು ಶೇರ್ ಬಿಸ್ನೆಸ್ಗಳು, ಸ್ಟಾಕ್ ಮಾರ್ಕೆಟಲ್ಲಿ ವ್ಯವಹಾರಗಳು ಮಾಡ್ತೀರಿ. ಅಂಥವ್ರಿಗೆಲ್ಲ ಒಂದಕ್ಕಿಂತ ಹೆಚ್ಚು ಧನಲಾಭ ಆಗುವಂಥದ್ದು. ನಿಮಗೆ ತೊಂದರೆಗಳು ಮತ್ತು ಬೇಸರಗಳಿದ್ರೆ ಅದೆಲ್ಲ ನಿವಾರಣೆ ಆಗುತ್ತೆ. ಮನೆಯಲ್ಲಿ ಶುಭ ಕಾರ್ಯಗಳು ಕೂಡ ನಡೆಯುತ್ತೆ. ರಾಜಾಧಿಪತ್ಯ ಯೋಗ ಅನ್ನೋದು ಪ್ರಾಪ್ತಿಯಾಗುತ್ತೆ. ರಾಜಾಧಿಪತ್ಯ ಅಂದ್ರೆ ಒಬ್ಬ ರಾಜನಂತೆ ಬದುಕುವಂಥದ್ದು. ನೀವು ಹೇಳ್ದಾಗೆ ಎಲ್ಲ ಆರ್ಡರ್ ಕೂಡ ನಡೆಯುತ್ತೆ. ನೀವೇನಾರ ಸರ್ಕಾರದಲ್ಲಿ ಏನಾದ್ರೂ ಮಿನಿಸ್ಟರ್ ಆಗಿದ್ರೆ ನಿಮ್ಗೆ ಒಳ್ಳೆ ಪೋಸ್ಟು, ಪೊಸಿಷನ್ನು, ನಿಮ್ಮ ಎಲ್ಲ ಅಡ್ಮಿನಿಸ್ಟ್ರೇಷನ್ ತುಂಬಾ ಚೆನ್ನಾಗಿರುತ್ತೆ. ನಿಮ್ಮ ಜೀವನದಲ್ಲಿ ಸಂತೋಷ ಹೆಚ್ಚಾಗುತ್ತೆ, ಮನಃಶಾಂತಿ ಸಿಗುತ್ತೆ, ನೀವು ಮಾಡುವಂತ ವೃತ್ತಿಯಲ್ಲಿ ಪ್ರಮೋಷನ್ ಆಗುತ್ತೆ, ಆನಂದವನ್ನ ಪಡಿತೀರಿ. ನೇಮ್ ಅಂಡ್ ಫೇಮ್ ಅಂತೀವಲ್ಲ, ಹೆಸರು ಮತ್ತು ಖ್ಯಾತಿಯನ್ನ ಗಳಿಸ್ತೀರಿ ತುಲಾ ರಾಶಿ ಜಾತಕರು. ನೋಡಿ, ತುಲಾ ರಾಶಿಯವರಿಗೆ ಇಷ್ಟೆಲ್ಲ ಶುಭ ಫಲಗಳು ಸೂರ್ಯನಿಂದ ಪ್ರಾಪ್ತಿಯಾಗುತ್ತೆ. ಅದಕ್ಕೆ ತ್ರಿಗ್ರಹ ಅಂತ ಹೇಳಿದೆ. ಮತ್ತೊಂದು ಗ್ರಹ, ಇನ್ಯಾವ ಗ್ರಹ ನಮಗೆ ಶುಭ ಫಲಗಳು ಕೊಡುತ್ತೆ ಅಂದಾಗ ಬುಧ. ಬುಧ ಇಪ್ಪತ್ತೆರಡನೇ ತಾರೀಕು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕರ್ಕಾಟಕ ರಾಶಿಯಲ್ಲಿ ಬುಧ ವಕ್ರಿ ಆಗ್ತಾನೆ. ಬುಧ ಬುಧ ವಕ್ರಿ ಆಗೋದೆಲ್ಲಿ? ಕರ್ಕಾಟಕ ರಾಶಿ, ನಿಮ್ಮ ಜನ್ಮ ರಾಶಿಯಿಂದ ಹತ್ತನೇ ಮನೆ. ಬುಧ ತುಲಾ ರಾಶಿಗೆ ಭಾಗ್ಯಾಧಿಪತಿ ಮತ್ತು ವ್ಯಯಾಧಿಪತಿಯಾಗಿ ದಶಮ ಸ್ಥಾನದಲ್ಲಿ ಸಂಚಾರ. ಅಂದ್ರೆ ನೀವೆಲ್ಲಿ ಕೆಲಸ ಮಾಡ್ತೀರಿ ಅಲ್ಲಿ ನಿಮಗೆ ಭಾಗ್ಯೋದಯ ಆಗತ್ತೆ. ತಂದೆ ಮಾಡ್ತಿರುವಂತಹ ವೃತ್ತಿಯನ್ನೇ ನೀವು ಮಾಡ್ತಾ ಇದ್ರೆ ನಿಮಗೆ ಅದರಿಂದ ಗೌರವಗಳು, ಸನ್ಮಾನಗಳು. ಅದರಲ್ಲೂ ಚಾರ್ಟೆಡ್ ಅಕೌಂಟೆಂಟ್ ಆಗಿರ್ತೀರಿ ಕೆಲವರು, ಕೆಲವರು ಬಿಸ್ನೆಸ್ ಸ್ಟಡೀಸ್ ಮಾಡಿರ್ತೀರಿ, ಅಥವಾ ಕಂಪನಿ ಸೆಕ್ರೆಟರಿಗಳಾಗಿರ್ತೀರಿ, ಅಂಥವ್ರಿಗೆಲ್ಲ ಒಳ್ಳೆ ಸಮಯ ಅನ್ನೋದು ತುಲಾ ರಾಶಿಯವರಿಗೆ ಆರಂಭ ಆಗ್ತಾ ಇದೆ. ಹಾಗಾದ್ರೆ ಬುಧ ಯಾವ ರೀತಿ ಫಲವನ್ನ ಕೊಡ್ತಾನೆ ದಶಮ ಭಾವದಲ್ಲಿ ಅಂದಾಗ, ವೃತ್ತಿಯಲ್ಲಿ ಪ್ರಮೋಷನ್, ಧನಲಾಭ, ನೀವು ಪುರುಷರಾಗಿದ್ದರೆ ಸುಂದರ ಸ್ತ್ರೀ ಜೊತೆ ಸಂತೋಷ ಪಡುವುದು ಮತ್ತು ಸುಖ ಭೋಗಿಸುವ ಯೋಗ ಮತ್ತು ಅವಳ ಆಸ್ತಿಯನ್ನು ಪಡೆಯುವಂತಹ ಯೋಗ ಪುರುಷರಿಗೆ ಪ್ರಾಪ್ತಿಯಾಗುತ್ತೆ. ಅದೇ ತರ ಸ್ತ್ರೀಯರಿಗೂ ಕೂಡ ನೀವು ಅನ್ವಯ ಮಾಡ್ಕೋಬೇಕು. ಗೃಹ ಸೌಖ್ಯ ಮತ್ತು ಸಂತೋಷವನ್ನು ಪಡಿತೀರಿ, ಆಸ್ತಿ ಲಾಭ ಆಗುತ್ತೆ, ಸಾಮಾಜಿಕ ಕಲ್ಯಾಣ ಕಾರ್ಯಗಳನ್ನ ನೀವು ಮಾಡ್ತೀರಿ, ಆಧ್ಯಾತ್ಮಿಕ ನಿಯಮಗಳನ್ನ ನೀವು ಅನುಭವಿಸ್ತೀರಿ, ಧಾರ್ಮಿಕ ಕೇಂದ್ರಗಳಲ್ಲಿ ನೀವು ಸೇವೆಯನ್ನ ಮಾಡ್ತೀರಿ. ಯಾರ್ಯಾರು ಧಾರ್ಮಿಕ ಕೇಂದ್ರಗಳಲ್ಲಿ ತುಲಾ ರಾಶಿಯವರು ಸೇವೆ ಮಾಡ್ತಾ ಇದ್ದೀರಿ, ಅದರಿಂದ ನಿಮಗೆ ಗೌರವ ಸನ್ಮಾನಗಳು ಪ್ರಾಪ್ತಿಯಾಗುತ್ತೆ. ಶತ್ರುಗಳಿಂದನೂ ಕೂಡ ನಿಮಗೆ ಧನ ಪ್ರಾಪ್ತಿಯಾಗುತ್ತೆ. ನಿಮ್ಮ ಕಮ್ಯುನಿಕೇಶನ್, ಯಾಕಂದ್ರೆ ತೃತೀಯ ಭಾವನ ಬುಧ ನೋಡ್ತಾ ಇರೋದ್ರಿಂದ ನಿಮ್ಮ ಕಮ್ಯುನಿಕೇಶನ್ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ನಿಧಾನ ಆಗ್ಬೋದು, ಆದ್ರೂ ನಿಮಗೆ ಬುಧ ವಕ್ರಿಯಾಗಿರೋದ್ರಿಂದ ಇವೆಲ್ಲ ಫಲಗಳು ಪ್ರಾಪ್ತಿಯಾಗುತ್ತೆ. ನೋಡಿ, ತ್ರಿಗ್ರಹದಲ್ಲಿ ಸೂರ್ಯ ಶುಭ ಫಲ ಕೊಡ್ತಾ ಇದ್ದಾನೆ ಆಗಸ್ಟ್ ಅಲ್ಲಿ, ರಾಜಯೋಗ, ರಾಜಾಧಿಪತ್ಯ ಯೋಗ. ಎರಡನೇದು ಬುಧ ಗ್ರಹ ನಿಮಗೆ ಶುಭ ಫಲಗಳನ್ನ ಕೊಡ್ತಾ ಇದ್ದಾನೆ. ಬುಧ ಯಾವಾಗಲೂ ಕೂಡ ತಲ ತುಲಾ ರಾಶಿಯವರಿಗೆ ಶುಕ್ರನಿಗೆ ಸ್ನೇಹಿತ ಗ್ರಹ ಬುಧ. ಮತ್ತೊಂದು ಗ್ರಹ ಅಂದ್ರೆ ನಿಮ್ಮ ರಾಶ್ಯಾಧಿಪತಿಯಾದಂತ ಶುಕ್ರ ವ್ಯಯಸ್ಥಾನ. ಹನ್ನೆರಡನೇ ಮನೆ ಅಂದ್ರೆ ಖರ್ಚಲ್ವಾ ಗುರುಜಿ ಅಂತೀರ? ಹೌದು, ಹನ್ನೆರಡನೇ ಮನೆ ಅಂದ್ರೆ ವ್ಯಯ, ನಷ್ಟ ಅಂತೀವಿ. ಯಾವುದಕ್ಕೆ ವ್ಯಯ ಮಾಡ್ತೀರಿ? ನಿಮ್ಮ ಲಕ್ಸುರಿಗೋಸ್ಕರ ನೀವು ಖರ್ಚು ಮಾಡ್ತೀರಿ. ಅದು ವ್ಯಯ ಅಂತ ನೀವು ಕನ್ಸಿಡರ್ ಮಾಡ್ತೀರಾ? ಯಾವ ತರ ಕನ್ಸಿಡರ್ ಮಾಡ್ತೀರಾ? ನಿಮ್ಮ ಸುಖ, ಭೋಗ, ಉಲ್ಲಾಸ ಪಡೆಯೋದಕ್ಕೋಸ್ಕರ ನಿಮ್ಮ ಹಣವನ್ನ ನೀವು ಖರ್ಚು ಮಾಡ್ತೀರಿ. ನಿಮ್ಮ ಬೆಡ್ರೂಮ್ ಸುಂದರವಾಗಿ ಇಟ್ಕೋಬೇಕು, ಚೆನ್ನಾಗಿ ಕಾಣಬೇಕು ಅಂತ ಹೇಳಿ ಖರ್ಚು ಮಾಡ್ಬೋದು. ಹಾಸಿಗೆ ಸುಖ, ಬೆಡ್ ಕಂಫರ್ಟ್, ಸೆಕ್ಷುವಲ್ ಪ್ಲೆಜರ್ಗೋಸ್ಕರ ನೀವು ಹಣವನ್ನ ಖರ್ಚು ಮಾಡುವ ಸಾಧ್ಯತೆ. ಅದು ಶುಕ್ರ ನೀಚನಾಗ್ಬಿಡ್ತಾನೆ, ಶುಕ್ರ ಬಲಹೀನನಾಗ್ತಾನೆ. ಹಾಗಾದ್ರೆ ಶುಕ್ರ ಬಲಹೀನ ಆದ್ರೂ ಕೂಡ ಕೇತು ಜೊತೆಗಿರೋದ್ರಿಂದ ಸ್ವಲ್ಪ ನಿಧ ಕಡಿಮೆ ಖರ್ಚು ಮಾಡಕ್ಕೆ ಮನಸ್ಸು ಬರಲ್ಲ. ಆದ್ರೂ ಕೂಡ ಲಕ್ಸುರಿ, ಭೋಗ ಇವನ್ನೆಲ್ಲ ನೀವು ಪಡೆಯೋದಕ್ಕೋಸ್ಕರ ಪ್ರಯತ್ನವನ್ನ ಮಾಡ್ತೀರಿ. ಶುಕ್ರ ನಿಮಗೆ ವ್ಯಯಭಾವದಲ್ಲಿ ಸಂಚಾರ ಆಗ್ತಾ ಇದ್ದಾನೆ. ಅದರಲ್ಲೂ ಹಾಸ್ಪಿಟಲ್ ಕೆಲಸ ಮಾಡೋರ್ಗೆ ಒಳ್ಳೆ ಧನಲಾಭ ಆಗುತ್ತೆ.
ಸುಂದರ ಸ್ತ್ರೀ ಜೊತೆ ಸೇರಿ ಸ್ನೇಹವನ್ನ ಬೆಳೆಸ್ತೀರಿ. ಸ್ತ್ರೀಯರಾಗಿದ್ರೆ ಪುರುಷರನ್ನ ಸ್ನೇಹ ಬೆಳೆಸ್ತೀರಿ. ಗುಪ್ತವಾಗಿ ಉಲ್ಲಾಸ ಪಡೆಯಲು ಖರ್ಚು ಮಾಡ್ತೀರಿ. ಶಯನಕ್ಕೆ ಸಂಬಂಧಪಟ್ಟ ವಸ್ತುಗಳ ವ್ಯಾಪಾರದಿಂದ ನಿಮಗೆ ಲಾಭ ಕೂಡ ಆಗುತ್ತೆ. ಮನಿ ಇನ್ವೆಸ್ಟ್ಮೆಂಟ್ ಎಲ್ಲಾದ್ರೂ ಮಾಡ್ತಾ ಇದ್ರೆ ಒಳ್ಳೆ ಲಾಭ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು ತುಲಾ ರಾಶಿ ಜಾತಕ. ಇವೆಲ್ಲ ಶುಭ ಫಲಗಳು ನಿಮಗೆ ಪ್ರಾಪ್ತಿ ಪ್ರಾಪ್ತಿ ಆಗ್ತಾ ಇದೆ. ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕು, ಈ ತಿಂಗಳು ಎಂಡಿಂಗ್ ಅಲ್ಲಿ ಅಂದ್ರೆ ಇಪ್ಪತ್ತಾರು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ತುಲಾ ರಾಶಿಯವರಿಗೆ ಧನಾಧಿಪತಿ, ಷಷ್ಠಮಾಧಿಪತಿ ಮಂಗಳ ಗ್ರಹ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಮಂಗಳ ಗ್ರಹ ಅಂದಾಗ ಕಲಹಕ್ಕೆ ಕಾರಕ ಗ್ರಹ. ಮಂಗಳ ನಿಮ್ಗೆ ಯಾವ ರೀತಿ ಭಾಗ್ಯಸ್ಥಾನದಲ್ಲಿ ಸಂಚಾರ ಆಗ್ಬೇಕಾದ್ರೆ ಏನ್ ತೊಂದರೆ ಆಗ್ಬೋದು, ಏ ಯಾವ ವಿಷಯದಲ್ಲಿ ನಾನು ಆಗಸ್ಟ್ ತಿಂಗಳಲ್ಲಿ ಅಟೆನ್ಷನ್ ಇಟ್ಕೋಬೇಕು ಅಂತ ನಿಮ್ದೆಲ್ಲ ಪ್ರಶ್ನೆ ಇದ್ರೆ, ಅಪಘಾತಗಳಾಗುವ ಸಾಧ್ಯತೆಗಳಿದೆ ಈ ತಿಂಗಳಲ್ಲಿ, ಎಚ್ಚರ. ಯಾರು ಸ್ವಂತ ವಾಹನ ಆದ್ರೂ ಓಡಿಸ್ಬೋದು. ಆದಷ್ಟು ಈಗ ಟ್ರಾಫಿಕ್ ಕೂಡ ಬೆಂಗಳೂರು ಸಿಟಿನಲ್ಲಂತೂ ತುಂಬಾ ಜಾಸ್ತಿ ಆಗಿದೆ, ಇನ್ನು ಬೇರೆ ಬೇರೆ ಸಿಟಿಗಳಲ್ಲೂ ಇರುತ್ತೆ. ತುಂಬಾ ಹುಷಾರಾಗಿ ನೀವು ಡ್ರೈವ್ ಮಾಡಬೇಕು. ಕೆಲವರಿಗೆ ಗಾಯ ಆಗ್ಬೋದು. ಸ್ತ್ರೀಯರಾಗಿದ್ರೆ ಈ ವರ್ಷ ಈ ತಿಂಗಳಲ್ಲಿ ಹೆಚ್ಚು ರಕ್ತಸ್ರಾವ ಆಗುತ್ತೆ, ಋತು ಅಥವಾ ಪೈಲ್ಸ್ ರೋಗ ಇರೋರ್ಗು ತೊಂದರೆಗಳಾಗ್ಬೋದು, ಉಸಿರಾಟದ ತೊಂದರೆ ಆಗ್ಬೋದು, ಮೂಳೆ ಸಂಧಿ ನೋವು ಉಂಟಾಗ್ಬೋದು. ನೀವು ವಿವಾಹ ಆಗಿದ್ದರೆ ನಿಮ್ಮ ಸಂಗಾತಿಯ ಜೊತೆ ಕಲಹ ಕೂಡ ಆಗುವ ಸಾಧ್ಯತೆ ಇದೆ. ನೀವು ಪುರುಷರಾಗಿದ್ದರೆ ನಿಮ್ಮ ಪತ್ನಿಯ ಜೊತೆ, ನೀವು ಸ್ತ್ರೀ ಆಗಿದ್ರೆ ನಿಮ್ಮ ಪತಿಯ ಜೊತೆ. ಕೆಲವರು ತಮ್ಮ ಸಂಗಾತಿಯನ್ನ ಕಳೆದುಕೊಳ್ಳುವ ಪರಿಸ್ಥಿತಿಗಳು ಉದ್ಭವ ಆಗ್ಬೋದು. ಅದಕ್ಕೆ ನಿಮ್ಮ ಪರ್ಸನಲ್ ಜಾತಕಗಳನ್ನ ತೋರಿಸ್ಬೇಕು. ಅಭಿವೃದ್ಧಿಗೆ ಮಂಗಳ ಗ್ರಹ ನಿಮಗೆ ಉತ್ತಮ ಕಾಲವಲ್ಲ ಅನ್ನೋದನ್ನ ತೋರಿಸ್ತಾನೆ. ನಾನು ನಾನು ಎಂಬುವ ಅಹಂ ನಿಮಗೆ ಹೆಚ್ಚಾಗುವ ಸಾಧ್ಯತೆಗಳು ಇದೆ. ಅದಕ್ಕೆ ನಾನು ಅನ್ನೋದು ಇರಬಾರ್ದು. ಅದಕ್ಕೆ ಏನಂತೀವಿ? ಕ್ರೋಧ ಪ್ರೀತಿಂ ಪ್ರಣಾಶಯತಿ ಮನೋ ವಿನಯನಾಶನಃ. ನಾನು ನಾನು ಅಂದ್ರೆ ನನ್ನಲ್ಲಿರುವಂತಹ ವಿನಯ ಅನ್ನೋದು ಒಳ್ಳೆ ಗುಣ ವಿನಾಶ ಆಗ್ಬಿಡುತ್ತೆ. ಕೋಪ ಮಾಡಿಕೊಂಡ್ರೆ ನಮ್ಮಲ್ಲಿರುವಂತಹ ಪ್ರೀತಿ ಅನ್ನೋದು ನಾಶ ಆಗ್ಬಿಡುತ್ತೆ. ಆದ್ರಿಂದ ಕ್ರೋಧ ಪ್ರೀತಿಂ ಪ್ರಣಾಶಯತಿ ಮನೋ ವಿನಯನಾಶನಃ ಅಂತ ಹೇಳಲಾಗುತ್ತೆ. ಅದರಿಂದ ಸ್ವಲ್ಪ ತುಲಾರಾಶಿಯವರು ಕೋಪವನ್ನ ಮಾಡ್ಕೋಬಾರ್ದು ಅನ್ನುವಂಥ ವಿಚಾರವನ್ನು ಕೂಡ ತಿಳಿಸ್ತೀವಿ. ಹಾಗಾದ್ರೆ ಈ ತಿಂಗಳಲ್ಲಿ ಮೂರು ಗ್ರಹಗಳು ಶುಭ ಫಲ ಕೊಡೋದ್ರಿಂದ ತುಲಾ ರಾಶಿಯವರಿಗೆ ಅತ್ಯಂತ ಶುಭ ಫಲ ಪ್ರಾಪ್ತಿಯಾಗುತ್ತೆ. ಹಾಗಾದ್ರೆ ಭಾರತ ದೇಶದಲ್ಲಿ, ಅದು ದಕ್ಷಿಣ ಭಾರತ, ನಾವೆಲ್ಲ ಇರೋದೆಲ್ಲ ದಕ್ಷಿಣ ಭಾರತದಲ್ಲಿ ಏನಾಗ್ಬೋದು? ಶನಿ ದೃಷ್ಟಿ ಭಾರತ ದೇಶದ ಕುಂಡಲಿ ತಗೊಂಡಾಗ ಚತುರ್ಥ ಭಾವವನ್ನ ಶನಿ, ಶನಿಗೆ ಪಂಚಮ ಭಾವದಲ್ಲಿ ಮಂಗಳ ಇರೋದ್ರಿಂದ ಕೆಲವು ಪ್ರದೇಶಗಳಲ್ಲಿ ದಕ್ಷಿಣ ಭಾರತದಲ್ಲಿ ಭೂಕಂಪದ ಪರಿಸ್ಥಿತಿಗಳು ಉದ್ಭವ ಆಗೋದು ಕೂಡ ಕಂಡು ಬರ್ತಾ ಇದೆ. ಹಾಗಾದ್ರೆ ತುಲಾ ರಾಶಿಯವರು ಏನ್ ಪರಿಹಾರ ಮಾಡ್ಕೋಬೇಕು? ಅದು ಮಂಡೇನ್ ಅಸ್ಟ್ರಾಲಜಿ, ಪ್ರಾಪಂಚಿಕ ಭವಿಷ್ಯವನ್ನ ತಿಳಿಸಿದ್ದೀನಿ. ಹಾಗಾದ್ರೆ ಈಗ ನೀವು ತುಲಾ ರಾಶಿಯವರು ಈ ತಿಂಗಳು ಏನ್ ಪರಿಹಾರ ಮಾಡ್ಕೋಬೇಕು ಅಂದ್ರೆ, ಹಸುವಿನ ಹಾಲು ಕ್ಷೀರದಿಂದ ಶಿವನ ಕ್ಷೀರಾಭಿಷೇಕ ಮಾಡ್ತಾ ಎಲ್ಲಾ ಜ್ಞಾನ, ತ್ರಿಕಾಲ ಜ್ಞಾನವನ್ನ ತಿಳಿದಂತವನು ಪರಮಾತ್ಮ ಒಬ್ಬನೇ. ಅದಕ್ಕೆ ಸರ್ವಜ್ಞ, ಭಗವಂತ ಎಲ್ಲಾ ವಿಷಯವನ್ನು ತಿಳಿದವನು ನಿಜವಾದ ಸರ್ವಜ್ಞ ಅಂದ್ರೆ ಶಿವ ಒಬ್ಬನೇ. ಅದಕ್ಕೆ ಓಂ ಸರ್ವಜ್ಞಾಯ ನಮಃ ಅನ್ನುವಂಥ ಮಂತ್ರವನ್ನ ಶಿವನ ಮುಂದೆ ಜಪ ಮಾಡೋದ್ರಿಂದ ನಿಮಗೆ ಈ ತಿಂಗಳಲ್ಲಿ ಏನ್ ನೆಗೆಟಿವ್ ಎಫೆಕ್ಟ್ ಆಗುತ್ತೆ ಅದೆಲ್ಲ ಕಡಿಮೆ ಆಗುತ್ತೆ. ನಿಮ್ಮೆಲ್ಲರಿಗೂ ಕೂಡ ಭಗವಂತ ಒಳ್ಳೇದ್ ಮಾಡ್ಲಿ, ಸುಖ ಕೊಡ್ಲಿ. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಪ್ರಿಯ ವೀಕ್ಷಕರೇ, ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.